ನಗರದ ಸಾರ್ವಜನಿಕರು ಮಹಾನಗರ ಪಾಲಿಕೆಯಿಂದ ಬರುವ ಕಸ ವಿಲೇವಾರಿ ಆಟೋಗಳಿಗೆ ಕಸವನ್ನ ಹಾಕದೆ ರಸ್ತೆ ಬದಿಯಲ್ಲಿ ಬಿಸಾಡಿ ಪರಿಸರವನ್ನ ಮಲಿನ ಮಾಡುತ್ತಿದ್ದಾರೆಂದು ಹಾಸನ ಮಹಾನಗರ ಪಾಲಿಕೆಯ ಹೊರಗುತ್ತಿಗೆ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಧರ್ಮರಾಜ್ ದೂರಿದರು. ಈ ಬಗ್ಗೆ ಮಾತನಾಡಿದ ಅವರು, ನಗರದಲ್ಲಿ ಸುಮಾರು ಐವತ್ತು ಆಟೋ ಟಿಪ್ಪರ್ಗಳಿದ್ದು, ಇವು ಪ್ರತಿನಿತ್ಯ ನಗರದ ನಿವಾಸಿಗಳ ಮನೆ ಬಾಗಿಲಿಗೆ ತೆರಳಿ ಕಸ ಸಂಗ್ರಹ ಮಾಡುವ ಕೆಲಸವನ್ನ ಮಾಡುತ್ತಿವೆ. ಆದರೂ ಸಾರ್ವಜನಿಕರು ಇದಕ್ಕೆ ಸಹಕಾರ ನೀಡದೆ ಕಸಗಳನ್ನು ರಸ್ತೆಗಳ ಬದಿಯಲ್ಲಿ ಬಿಸಾಡಿ ಮಲಿನ ಮಾಡುತ್ತಿದ್ದಾರೆ. ಅಲ್ಲದೆ ಹಸಿ ಕಸ, ಒಣಕಸಗಳನ್ನು ಬೇರ್ಪಡಿಸುವ ನಿಯಮ ಕಡ್ಡಾಯವಾಗಿದ್ದರೂ ಯಾರೂ ಇದನ್ನು ಪಾಲಿಸುತ್ತಿಲ್ಲ. ಒಂದು ಮನೆಯ ಕಸವನ್ನ ಒಂದು ದಿನ ಬಿಟ್ಟರೆ ಗಬ್ಬುನಾರುತ್ತದೆ. ಅಂತಹದರಲ್ಲಿ ನಗರದ ಸಾವಿರಾರು ಮನೆಯ ಕಸವನ್ನ ಆಟೋಗಳಲ್ಲಿ ಸಾಗಿಸಬೇಕು. ಆದುದರಿಂದ ಜನತೆ ನಿಯಮಗಳನ್ನು ಪಾಲನೆ ಮಾಡಿ ಸಹಕರಿಸುವಂತೆ ಮನವಿ ಮಾಡಿದರು.
ನೋಡಿ, ಹಾಸನ ನಗರದಲ್ಲಿ ಟೋಟಲ್ಲು ಒಂದು ಐವತ್ತು ಆಟೋ ಟಿಪ್ಪರ್ ಇದೆ. ಆಟೋ ಟಿಪ್ಪರು ಮನೆ ಮನೆ ಬಾಗ್ಲಿಗೆ ಹೋದ್ರೂ ಜನ ಪಬ್ಲಿಕ್ಕು ಸಹಕರಿಸಲ್ಲ, ಆ ಕಸನ ತಗೊಂಡೋಗಿ ಆಟೋಗೆ ಕೊಡಲ್ಲ. ಅದೇ ರೀತಿ ಹಸಿ ಕಸ ಒಣ ಕಸ ಕಂಪಲ್ಸರಿ ಮಾಡಿಕೊಡ್ಬೇಕು, ಅದನ್ನೂ ಮಾಡಲ್ಲ. ನೋಡಿ, ಅವ್ರ ಮನೆ ಕಸ ಒಂದು ಬಕೆಟ್ ಕಸನ ನಿರ್ವಹಣೆ ಮಾಡೋದೇ ಕಷ್ಟ ಇರುತ್ತೆ, ಇಡೀ ಮಹಾನಗರದ ಕಸನ ನಿರ್ವಹಣೆ ಮಾಡೋದು ಕಷ್ಟ ಆಗುತ್ತೆ. ದಯವಿಟ್ಟು ಮಹಾನಗರದ ನಗರದ ಜನತೆಗೆ ಏನಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ತಮ್ಮ ತಮ್ಮ ಕಸನ ದಯವಿಟ್ಟು ಮಹಾನಗರ ಪಾಲಿಕೆ ಬರೋ ಅಂಥ ಆಟೋ ಟಿಪ್ಪರ್ಗೆ ಕಸ ಕೊಟ್ಟು ಸಹಕರಿಸಬೇಕು. ನಗರದ ಸ್ವಚ್ಛತೆಗೆ ಏನು ಸರ್ಕಾರ ಆಟೋ ಟಿಪ್ಪರ್ ಆಗಲಿ ಮತ್ತೊಂದಾಗಲಿ ಎಷ್ಟು ಖರ್ಚು ಮಾಡುತ್ತೆ, ಅದನ್ನು ದುರುಪಯೋಗ ಪಡಿಸ್ಕೊಳ್ದಲೇ ಉಪಯೋಗ ಪಡಿಸ್ಕೊಂಡು ಹಾಸನ ಮಹಾನಗರನ ಒಂದು ಮಾದರಿ ನಗರನಾಗಿ ಮಾಡಬೇಕಾಗಿ.
ಇನ್ನು ಈ ಬಗ್ಗೆ ರಾಜಾಜಿನಗರ ನಿವಾಸಿಗಳು ಮಾತನಾಡಿ, ಮಹಾನಗರ ಪಾಲಿಕೆಯಿಂದ ಪ್ರತಿನಿತ್ಯ ಕಸ ವಿಲೇವಾರಿ ಮಾಡುವ ಆಟೋಗಳು ಬರುತ್ತಿದೆ. ಆದರೂ ಸಾರ್ವಜನಿಕರು ಅಲ್ಲಲ್ಲೇ ಕಸವನ್ನ ಬಿಸಾಡುತ್ತಿದ್ದು, ಮಳೆಗಾಲದ ಹಿನ್ನೆಲೆ ಇದರಿಂದ ರೋಗಗಳು ಹೆಚ್ಚಾಗುತ್ತಿದೆ. ಅಲ್ಲದೆ ಪ್ರಾಣಿಗಳು ಪ್ಲಾಸ್ಟಿಕ್ಗಳನ್ನು ಎಳೆದಾಡಿ ಇನ್ನಷ್ಟು ತೊಂದರೆ ಮಾಡುತ್ತಿವೆ. ಆದುದರಿಂದ ಸಾರ್ವಜನಿಕರು ಸಮಸ್ಯೆಯನ್ನ ಅರಿತು ಶುಚಿತ್ವಕ್ಕೆ ಮಾನ್ಯತೆ ನೀಡಬೇಕೆಂದು ಮನವಿ ಮಾಡಿದರು.
ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಮುನ್ಸಿಪಾಲ್ಟಿದಾಗ ಡೈಲಿ ಆಟೋ ಬರ್ತಾಯಿದೆ. ಆದರೂ ಕೂಡ ಒಂದು ರೋಡಿದೆ, ಇದು ದೊಡ್ಡಕುಣಗುಳ ರೋಡಲ್ಲಿ ಅಲ್ಲಲ್ಲೇ ಕಸ ಬಿಸಾಕೋದು ಮಾಮೂಲಿ ಆಗಿದೆ. ದಯವಿಟ್ಟು, ಯಾಕೆ ಅಂದರೆ ಆಟೋ ಬರ್ತಾಯಿದೆ, ದಯವಿಟ್ಟು ಒಣ ಕಸ ಹಸಿ ಕಸ ಅನ್ನೋ ಒಂದು ಇದನ್ನು ಮುನ್ಸಿಪಾಲ್ಟಿಯವರು ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ. ಅದು ಆ ರೀತಿಯಲ್ಲಿ ಅದಕ್ಕೂ ಆಟೋ ಬರೋ ಆಟೋಕ್ಕೆ ಹಾಕಬೇಕು. ಮತ್ತು ಅಲ್ಲಿ ರೋಡು ತುಂಬ ನೈರ್ಮಲ್ಯ ನಮಗೆ ಕಾಡ್ತಾಯಿದೆ. ಹೋಗ್ಬೇಕಾದ್ರೆ ನಮಗೇ ಗಲೀಜು ಅನಿಸುತ್ತೆ. ಅದರಿಂದ ದಯವಿಟ್ಟು ಯಾರೂ ಅಲ್ಲಿ ಹಾಕ್ಬಾರ್ದು. ಆಗ ಒಂದು ಆಟೋ ಏನು ಬರುತ್ತೆ ಅದಕ್ಕೆ ಒಂದು ಹಸಿ ಕಸ ಒಣ ಕಸ ಅನ್ನೋದು.
ಈ ಏರಿಯಾದಲ್ಲಿ ಕಸದ ಗಾಡಿ ಬರ್ತಾ ಇದೆ. ಈಗ ಹಾಸನ ನಗರಸಭೆಯಿಂದ ನಗರ ಪಾಲಿಕೆ ಆಗಿದೆ. ಕಸದ ಗಾಡಿ ಪ್ರತಿ ಏರಿಯಾಕ್ಕೂ ಪ್ರತಿ ದಿನ ಬಿಟ್ಟು ದಿನ ಬರ್ತಾ ಇದ್ದಾರೆ. ಅಂದರೂ ಕಸ ಇಲ್ಲಿ ಹಾಕದೆ ಅಲ್ಲಿ ಮೂಲೆ ಮೂಲೆಯಲ್ಲಿ ಗುಂಪು ಗುಂಪಲ್ಲಿ ಕಸ ಹಾಕಿ, ಆ ಕಸ ಎಲ್ಲಂದರಲ್ಲಿ ನಾಯಿಗಳೆಲ್ಲ ಎಳೆದಾಡಿ ಓಡಾಡ್ತಿದೆ. ಅದರಿಂದ ನಮಗಿಲ್ಲಿ ಮಳೆಯಿಂದ ಕಸ ಎಲ್ಲ ಒದ್ದೆ ಆಗಿ ಅಲ್ಲಿನ ವಾಸನೆ ಬರ್ತಿದೆ. ಮತ್ತು ಈಗ ಈ ಮಳೆಯಲ್ಲಿ ಸೊಳ್ಳೆಗಳು ಜಾಸ್ತಿಯಾಗಿ ಡೆಂಗ್ಯೂ ಆ ಥರದ್ದೆಲ್ಲ ಜಾಸ್ತಿ ಆಗ್ತಿದೆ. ದಯವಿಟ್ಟು ಎಲ್ಲರೂ ಇದು ರಾಜಾಜಿನಗರ ರೋಡ್ ಸೈಡೇ ಅಂತಲ್ಲ, ಎಲ್ಲಿ ಒಟ್ಟು ಹಾಸನದಲ್ಲಿ ಎಲ್ಲೇ ಆದ್ರೂ.